ಸೆಲ್ಫಿ ಬೇಕಾ? ಅಲ್ಲ, ಅವರ ಇಲ್ಲಿನ ಮಣ್ಣು ನೀರು ಕುಡಿಯೋದಲ್ಲ ಅನ್ಸುತ್ತೆ. ಇಲ್ಲಿನ ಅನ್ನನೂ ತಿಂತಾ ಇಲ್ಲ, ನೀರು ಕುಡಿತಾ ಇಲ್ಲ. ಆಕಾಶಕ್ಕೆ ಸೀದಾ ಹೋಗ್ಬಿಡ್ತೀರ ನೀವು ಮೇಲೆ ಅಲ್ಲ?
ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಇನ್ನ ಯಾರ್ಯಾರು ಬಂದಿದ್ರು?
ಯಾರಾದ್ರೂ ಬಂದಿರ್ಲಿ, ನಿನ್ಗ್ಯಾಕೆ ನಿನಗ್ಯಾಕೆ? ಯಾವನು ನೀ ಲಾಡು? ನೀನೇ ಜಜ್ಜ, ನೀನೇನ್ ಜಜ್ಜ? ಇವ್ರು ಅಧ್ಯಕ್ಷರು, ಉಪಾಧ್ಯಕ್ಷರು ಯಾ ಅದೂ ಗೊತ್ತಿಲ್ಲ ಮಾರಾಯ ನಿನಗೆ. ಇಲ್ಲಿ ಆಗಿರೋದು ಪ್ರಕೃತಿಯ ಮೇಲೆ ನೇರ ನೇರ ಹಗಲಲ್ಲೇ ಆಗ್ತಿರೋ ಅತ್ಯಾಚಾರ. ಆ ಅತ್ಯಾಚಾರಕ್ಕೆ ಜಿಲ್ಲಾಡಳಿತವೇ ಸಾಥ್ ಕೊಡ್ತಾ ಇದೆ. ಹಣಕ್ಕಾಗಿ ಲಂಚಕ್ಕಾಗಿ ಸಾಥ್ ಕೊಡ್ತಿರುವ ಈ ನಮ್ಮ ಸರ್ಕಾರಿ ಪ್ರತಿನಿಧಿಗಳು ಎಷ್ಟು ನೀಚರಿರ್ಬೋದು ಅನ್ನೋದನ್ನ ನೀವೇ ಯೋಚನೆ ಮಾಡಿ.
ಇಲ್ಲಿ ಬ್ಲಾಸ್ಟ್ ಮಾಡ್ತಾರೆ, ಮತ್ತೆ ಜನಗಳಿಗೆ ಹೆದರ್ಸ್ತಾರೆ, ಸ್ಥಳೀಯ ಜನಗಳಿಗೆ ಹೆದರ್ಸೋದು ಬೇರೆ.
ಒಳಗಡೆ ಬಂದ್ರೆ ಬಾಂಬ್ ಹಾಕ್ತೀನಿ ಅಂತ ಹೇಳ್ತೀಯಲ್ಲ ನೀನು.
ಹಾ
ಒಳಗಡೆ ನೀನು ಎಷ್ಟು ಮಟ್ಟಿಗಿದೆ, ನೀನು ಎಲ್ಲಿಂದ ಬಂದಿದ್ಯಾ ಬಾಂಬ್ ಹಾಕೋಕೆ?
ಹಾ
ನಮ್ಮ
ಅಧಿಕಾರಿಗಳು ಅಂತಿದಾರಲ್ಲ, ಅವರು ಕುಡಿಯೋದು ನೀರೇ ಅಲ್ವಾ ಸರ್?
ಖಂಡಿತ ಖಂಡಿತ ನೀರಿಲ್ದವ್ರು ಯಾರು ಯಾರು ಸಮೇತ ಮಾನವವಾಗಿ ಹುಟ್ಟಿದ ನೀರೇ ಇಂಪಾರ್ಟೆಂಟು. ಅದ್ರ ಜೊತೆಗೆ ಇದು ಏನಾಗಿದೆ ಅಂತಂದ್ರೆ ತಾಯಿಗೆ ಮಾಡೋ ದ್ರೋಹನೇ ಇದು.
ಜೆ ಜೆ ಎಮ್ ಇದು ಕೋಟಿ ಕೋಟಿ ನೀರು ಇಲ್ಲ, ನೀರು ನಾಶ ಆಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ.
ರಾಜಕಾರಣಿಗಳಿದ್ದಾರೆ, ಬರೀ ಬೋಗಸ್ ಅವರು, ಯಾರು ಉದ್ಧಾರ ಮಾಡಲ್ಲ ಅವರು. ಅವರು ಅಲ್ಲಿ ವಿಧಾನಸೌಧದಲ್ಲಿ ಕೂತ್ಕೊಂಡು ಬರೀ ಚರ್ಚೆ ಮಾಡೋದಾಗುತ್ತೆ. ಇಲ್ಲೇನು ಗೊತ್ತಾ ಅಂದ್ರೆ ತಮಿಳುನಾಡು, ಆಂಧ್ರ, ಡೆಲ್ಲಿಯಿಂದ ಬರ್ತಾರೆ ಬಡ್ಡಿ ಮಕ್ಕಳು. ಹತ್ತು ಸಾವಿರ ಇಪ್ಪತ್ತು ಸಾವಿರಕ್ಕೆ ಈ ಬೆಟ್ಟಗಳನ್ನ ತಗೊಂಡು ಭೂಮಿನ ಒಡೆದು ಎಸ್ತೋಗ್ತಾರೆ. ಅದನ್ನ ಒಡೆದು ಹಾಕಿದ್ರೆ ಇವರು ಏನಾಗುತ್ತೆ ನಮಗೆ ಪರಿಸ್ಥಿತಿ?
ಇದು ಪ್ರಜಾತಂತ್ರ. ಯಾವ ಕಾರಣಕ್ಕೂ ಎಲ್ಲರೂ ಕೂಡ ಮೂರ್ಖರು ಅಲ್ಲ, ಭ್ರಷ್ಟರು ಅಲ್ಲ. ನಿಮ್ಮ ಹಾಗೆ ಇಲ್ಲಿನ ಜನ ಎಚ್ಚೆತ್ತುಕೊಂಡಿದ್ದಾರೆ, ಸ್ಥಳೀಯರು ಹೋರಾಟಕ್ಕೆ ನಿಂತಿದ್ದಾರೆ. ಯಾಕಂದ್ರೆ ಇದು ಸ್ಥಳೀಯರ ಬದುಕಿನ ಪ್ರಶ್ನೆ ರೀ.